ಕಾವೇರಿಗೆ ಬಾಗೀನವನ್ನು ಅರ್ಪಿಸಿ ಬಂದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಅದೇ ಕಾವೇರಿ ತೀರದಲ್ಲಿ ನಿಂತ್ಕೊಂಡು ಒಂದು ಮೆಸೇಜ್ ಅನ್ನು ಕೊಟ್ಟಿದ್ದಾರೆ. ಇಬ್ಬರೂ ಕೂಡ ಕೈ ಕೈ ಹಿಡ್ಕೊಂಡು ಇದು ಬಂಡೆ ಸರ್ಕಾರ, ಯಾರು ಜಗ್ಗಿಸೋಕಾಗಲ್ಲ, ಬಗ್ಗಿಸೋಕಾಗಲ್ಲ, ಬೀಳ್ಸೋಕಾಗಲ್ಲ, ಕೆಡವೋಕಾಗಲ್ಲ ಅನ್ನುವಂತಹ ಮಾತನ್ನ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಧ್ಯಮದ ಮುಂದೆ ಹೇಳಿದ್ರು. ರಾಜ್ಯ ಕಾಂಗ್ರೆಸ್ ಒಳಗಿನ ಒಳ ಜಗಳ, ಬೀದಿ ಜಗಳ ಆಗಿರುವಂತಹ ಸಂದರ್ಭದಲ್ಲಿ ಹೈಕಮಾಂಡ್ ಅಣತಿಯ ಮೇರೆಗೆ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬುದ್ಧಿ ಹೇಳಲಿಕ್ಕೆ ಬಂದಿರುವಂತಹ ಸಂದರ್ಭದಲ್ಲೇ ಮೈಸೂರಲ್ಲಿ ಈ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಇಲ್ಲ, ಎಲ್ಲ ಸಮಸ್ಯೆ ಬಗೆಹರಿದಿದೆ ಅನ್ನೋದನ್ನ ಮಾಧ್ಯಮಗಳು ಕೂಡ ಒಪ್ಪೋದಿಲ್ಲ. ಈ ಇಬ್ಬರು ನಾಯಕರಿಂದ ನಾಯಕರನ್ನ ಹತ್ತಿರದಿಂದ ಬಲ್ಲವರು ಕೂಡ ಒಪ್ಪೋದಿಲ್ಲ. ಯಾಕಂದ್ರೆ ಬಾಡಿ ಲ್ಯಾಂಗ್ವೇಜ್ ಅನ್ನೋದಿರುತ್ತೆ, ಲೀಡರ್ಶಿಪ್ ಕ್ವಾಲಿಟಿಯಲ್ಲಿ ಬಾಡಿ ಲ್ಯಾಂಗ್ವೇಜ್ ಕೂಡ ಬಹುಮುಖ್ಯ ಆಗತ್ತೆ. ನಿಮಗೆ ಆಶ್ಚರ್ಯ ಅನ್ನಿಸಬಹುದು, ಬಿ ಬಿ ಸಿ ಸೇರಿದಂತೆ ಸಾಕಷ್ಟು ಮಾಧ್ಯಮಗಳು ಪ್ರಧಾನಿ ಮೋದಿ ಮತ್ತೆ ಡೊನಾಲ್ಡ್ ಟ್ರಂಪ್, ಪುಟಿನ್ ಹೀಗೆ ಸಾಕಷ್ಟು ನಾಯಕರ ಬಾಡಿ ಲ್ಯಾಂಗ್ವೇಜ್ಗಳನ್ನೇ ಇಟ್ಕೊಂಡು ಅರ್ಧರ್ಧ ಗಂಟೆ ಪ್ರೋಗ್ರಾಮ್ ಮಾಡ್ತವೆ. ಇಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ನಿಂತಿದ್ದಂತಹ ಭಾವಭಂಗಿ, ಅವರ ಮುಖಚರಿ ಎಲ್ಲವೂ ಕೂಡ ಬೇರೆ ಸಂದೇಶವನ್ನೇ ನೀಡ್ತಾ ಇದೆ. ವಿಶೇಷ ಅಂದ್ರೆ ಬಾಗೀನದ ನಂತರದಲ್ಲಿ ಒಂದಷ್ಟು ನಿಮಿಷಗಳ ಕಾಲ ಒಂದು ಸೀಕ್ರೆಟ್ ಸಭೆ ಕೂಡ ನಡೀತು ಅನ್ನುವಂಥದ್ದು ಒಂದು ಟಾಕ್. ಆದ್ರೆ ಇದೇ ಫಸ್ಟ್ ಟೈಮ್ ಈ ತರ ನಿಂತ್ಕೊಂಡಿರೋದು ಅಲ್ಲ. ದಾವಣಗೆರೆಯಲ್ಲಿ ಸಿದ್ದರಾಮಯ್ಯ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಅಮೃತ ಮಹೋತ್ಸವ ಏನಾಯಿತು, ಸಿದ್ದರಾಮೋತ್ಸವ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೆರಡು, ಅವತ್ತು ಕೂಡ ಇದೇ ರೀತಿ ನಿಂತ್ಕೊಂಡ್ರು. ಅವತ್ತು ಕಾಕತಾಳೀಯ ಏನು ಫೋಟೋ ನೋಡಿ ನೀವು, ಸಿದ್ದರಾಮಯ್ಯ ಅವರ ಒಂದು ಬಲಗೈಯನ್ನ ಡಿ ಕೆ ಶಿವಕುಮಾರ್ ಅವರು ಹಿಡ್ಕೊಂಡಿದ್ದಾರೆ, ಸಿದ್ದರಾಮಯ್ಯ ಅವರ ಕೈ ಮುಂದೆಗಡೆ ಬಂದಿದೆ, ಅವರ ಮುಂಗೈಯನ್ನ ಹಿಂದೆಗಡೆಯಿಂದ ಡಿ ಕೆ ಶಿವಕುಮಾರ್ ಅವರು ಹಿಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರು ಸ್ಪಷ್ಟವಾಗಿ ಹೀಗೆ ಕೈ ತೋರಿಸಿದ್ದಾರೆ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಕಾಕತಾಳೀಯ ಇರಬಹುದು. ಇದು ಫಸ್ಟ್. ಎರಡನೇದು, ರಿಸಲ್ಟ್ ಬಂದ ಮೇಲೆ ನಾನು ಮುಖ್ಯಮಂತ್ರಿ ಇಲ್ಲ ನಾನು ಮುಖ್ಯಮಂತ್ರಿ ಅಂತ ಚರ್ಚೆ ನಡೀತಿತ್ತು. ಈ ಇಬ್ಬರು ನಾಯಕರು ನೇರವಾಗಿ ಎಲ್ಲೂ ಹೇಳಿರಲಿಲ್ಲ, ಆದರೆ ಅವರ ಬೆಂಬಲಿಗರು, ಅವರ ಫಾಲೋವರ್ಸ್ ಮಾತ್ರ ಹೇಳಿದ್ರು. ಮೇ ಹದಿನೇಳು ಎರಡ್ ಸಾವಿರದ ಇಪ್ಪತ್ತ್ಮೂರು ದೆಹಲಿಗೆ ಹೋಗ್ತಾರೆ. ಅವತ್ತು ರಾಹುಲ್ ಗಾಂಧಿ ಅವರ ಪಕ್ಕದಲ್ಲಿ ಕೂತಾಗ್ಲೂ ಕೂಡ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರು ಇದೇ ರೀತಿ ಕೈ ಎತ್ತಿ ಒಂದು ಪೋಸ್ ಅನ್ನ ಕೊಡ್ತಾರೆ, ಫೋಟೋ ಕೊಡ್ತಾರೆ. ಮಾಧ್ಯಮಗಳಲ್ಲಿ ಅದು ಹಚ್ಚಾಗತ್ತೆ, ಪ್ರಸಾರ ಆಗತ್ತೆ. ಅಲ್ಲೂ ಕೂಡ ಸಿದ್ದರಾಮಯ್ಯ ಅವರ ಬಲ್ ಗೈ ಏನಿತ್ತು, ಬಲಗೈ ಏನಿತ್ತು ಅದು ಮುಂದೆ ಇರುತ್ತೆ, ಡಿ ಕೆ ಶಿವಕುಮಾರ ಅವರ ಕೈ, ಉಪಮುಖ್ಯಮಂತ್ರಿ ಅವರ ಕೈ ಹಿಂದೆ ಇರುತ್ತೆ. ಇದೇನಾ? ಅದಾದ ಮಾರನೇ ದಿನ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಂತ್ಕೊಂಡು ಮಧ್ಯದಲ್ಲಿ ಇದೇ ರೀತಿ ಕೈ ಎತ್ತಿ ಒಂದು ಮೆಸೇಜ್ ಅನ್ನು ಕೊಡ್ತಾರೆ. ಅವತ್ತೂ ಕೂಡ ಇದೇ ರೀತಿಯಲ್ಲೇ ಇತ್ತು. ಸಿದ್ದರಾಮಯ್ಯ ಅವರ ಕೈ ಮುಂದಿತ್ತು, ಅವರ ಮುಂಗೈಯನ್ನ ಡಿ ಕೆ ಶಿವಕುಮಾರ್ ಅವರು ಹಿಡ್ಕೊಂಡಿದ್ರು. ಇದಾದ ನಂತರ ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು ಪ್ರಮಾಣ ವಚನ ಸ್ವೀಕರಿಸಿದಾಗಲೂ ಕೂಡ ಇದೇ ರೀತಿ ಕೈ ಎತ್ತಿ ಮೆಸೇಜನ್ನು ಕೊಡ್ತಾರೆ. ಅವತ್ತು ಕೂಡ ನೀವು ಸೂಕ್ಷ್ಮವಾಗಿ ನೋಡಿ, ಫೋಟೋದಲ್ಲಿ ಸಿದ್ದರಾಮಯ್ಯ ಅವರ ಕೈ ಮುಂದಿತ್ತು, ಡಿ ಕೆ ಶಿವಕುಮಾರ್ ಅವರ ಕೈ ಸಿದ್ದರಾಮಯ್ಯ ಅವರ ಮುಂಗೈಯನ್ನು ಹಿಡ್ಕೊಂಡಿತ್ತು. ಇವತ್ತು ಹೇಗಿದೆ ವಿಜುವಲ್ ನಿಮ್ಮ ಮುಂದೆ ಇರುತ್ತೆ, ನೀವು ಯಾವಾಗ ಬೇಕಾದ್ರೂ ನೋಡಬಹುದು. ಮೆಸೇಜ್ ಇಷ್ಟೆ. ಒಲ್ಲದ ಮನಸ್ಸಿನಿಂದ ಡಿ ಕೆ ಶಿವಕುಮಾರ್ ಅವರು ಒಂದು ಒಪ್ಪಂದಕ್ಕೆ ಬಂದಿರಬಹುದು. ಅವರ ಅಸಹಜ ನಗು, ನ್ಯಾಚುರಲ್ ಆಗಿ ನಕ್ಕಿಲ್ಲ ಅವರು, ಬೇರೆ ಮೆಸೇಜನ್ನು ಕೊಡ್ತಾ ಇದೆ. ಜೊತೆಯಲ್ಲಿ ಸಿದ್ದರಾಮಯ್ಯ ಅವರು ಅದೇ ವಿಶ್ವಾಸದಲ್ಲಿ ಮಾತಾಡ್ತಿದ್ದಾರೆ ಮಾಧ್ಯಮಗಳ ಮುಂದ ಮುಂದೆ, ಅವರ ನಗು ಕೂಡ ನ್ಯಾಚುರಲ್ ಆಗಿದೆ. ಇದರ ಜೊತೆಯಲ್ಲಿ ಎಲ್ಲ ಬೆಳವಣಿಗೆಗಳನ್ನು ನೋಡಿ ಸುಮ್ಮನೆ, ಯಾರು ಬಲಿಷ್ಠ ನಾಯಕರು, ಮಾಸ್ ಲೀಡರ್ ಎಲ್ಲವೂ ಕೂಡ ಒಂದೇ ಹೇಳುತ್ತೆ. ಇನ್ನೂ ಒಂದಷ್ಟು ದಿನ ಒಬ್ಬ ನಾಯಕಂದೇ ಮಾತು ನಡೆಯುತ್ತೆ, ಮತ್ತೊಬ್ಬ ನಾಯಕ ಇನ್ನೊಂದಷ್ಟು ದಿನ ಕಾಯಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬಂದರೂ ಕೂಡ ಇಂಥದ್ದೇ ಮನವರಿಕೆ ಮಾಡಿಕೊಡ್ಬಹುದು, ಅಥವಾ ನಿಮ್ಗೆ ಆಪ್ಷನ್ ಇದೆ ಸುಮ್ಮನೇರಿ ಅಂತ ಹೇಳಬಹುದು. ಇಬ್ಬರ ಬಾಡಿ ಲ್ಯಾಂಗ್ವೇಜ್ ಸ್ಪಷ್ಟವಾಗಿ ಮೆಸೇಜ್ ಕೊಡ್ತಿರುವಂಥದ್ದು ಎಲ್ಲವೂ ಸಖತ್ತಾಗಿದೆ ಅಂತಲ್ಲ, ಒಂದಷ್ಟು ವ್ಯತ್ಯಾಸಗಳಿದೆ, ಒಂದಷ್ಟು ಅಪಸ್ವರಗಳಿದೆ. ನಾವು ಕೂತು ಬದಲಾಯಿಸ್ಕೊಳ್ತೀವಿ ಅಥವಾ ನಾವು ಕೂತು ಒಂದು ಮಾತುಕತೆಗೆ ಬರ್ತೀವಿ, ಒಂದು ಒಪ್ಪಂದಕ್ಕೆ ಬರ್ತೀವಿ ಅನ್ನೋದನ್ನೇ ಹೇಳ್ತಾ ಇದೆ. ಹಾಗಿದ್ರೆ ಸಿದ್ದರಾಮಯ್ಯ ಅವರೇ ಐದು ವರ್ಷ ಮುಂದಿನ ಪೂರ್ಣಾವಧಿ ಮುಖ್ಯಮಂತ್ರಿ ಆಗ್ತಾರಾ, ಅಥವಾ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡುವಂತಹ ಸಂದರ್ಭ ಎದುರಾದ್ರೆ ಅದನ್ನು ಒಪ್ಕೋತಾರಾ ಅಥವಾ ಬೇರೆ ಮಾರ್ಗವನ್ನು ಹಿಡಿತಾರಾ, ಮತ್ತೊಬ್ಬರನ್ನ ತಂದು ಕೂರಿಸುವಂತಹ ಪ್ರಯತ್ನಗಳು ಪರೋಕ್ಷವಾಗಿ ನಡೀತಾವ? ಕಮೆಂಟ್ ಮಾಡಿ.